ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರೋ ಬರೀ. ಹಾಯ್ ಎಲ್ಲರಿಗೂ. ಹಾಯ್, ಏನು ಮಾಡತ್ತೀರಲ್ಲ? ಹೋಮ್ವರ್ಕ್ ಮಾಡ್ಕೊಂಬಂದಿರಿ? ಓಕೆ, ಏನಪ್ಪ ಅಂತಂದ್ರೆ ಈಗ ಶ್ರಾವಣಿಗೆ ಒಂದು 10 ಶಬ್ದ ಹೇಳ್ತೇನೆ ಕನ್ನಡ. ಆಕಿ ಹೆಂಗೆ ಬರೀತಾಳ ನೋಡ್ತೀನಿ, ನೋಡು. ಬರಿತಿ ಶ್ರಾವಣಿ? ಹೇಳಿ. ಹಾಂ, ಈಸಿ ಹೇಳ್ತೇನೆ. ಕನಕ. ಚಮಚ. ಆತು. ಔಷಧ. ಧ. ಯಾ ಶ ಬರಿಬೇಕು? ದ ಯಾವ್ದು ಬರಿಬೇಕು? ಔಷಧ. ಅರಸ. ಸಾ ಮಾಡಬೇಡ, ಅರಸ ಅಷ್ಟ. ಹಾಂ, ಆಯ್ತಾ? ಗಡಿಯಾರ. ಗ ಡಿ ಯಾರ. ಅಕ್ಷರ ಸ್ವಲ್ಪ ಚಂದಾಗಿ ಬರಿ. ಆತು. ರಥ. ದೊಡ್ಡ ಥ ಬರ್ತೈತಿ, ರಥ. ಎಷ್ಟಾದವು? ಅಂಬಾರಿ. ಅಂಬಾರಿ. ಬಾರಿ. ಗಣಪತಿ. ಏನದು? ಒಂದು ನಿಮಿಷ, ಏನಾತು? ಆತು. ಡಮರುಗ. ಮ ರು ಗ. ಓಕೆ. ಚಾವಣಿ. ಚಾ ಚಾ.
ವ ನಿ ಅದು ಹತ್ತ ಚೆಕ್ ಮಾಡಲಿ. ಈಗ ನೋಡ್ರಿ ನಮ್ಮ ಶ್ರಾವಣಿ ವರ್ಡ್ಸ್ ಹೆಂಗೆ ಬರ್ದಾಳೋ ನೋಡೂನು. ಕನ್ನಡ ಬರ್ರಿ. ಕನಕ, ಚಮಚ, ಔಷಧ, ಅರಸ, ಗಡಿಯಾರ, ರಥ, ಅಂಬಾರಿ, ಗಣಪತಿ. ವೆರಿ ಗುಡ್, ಎಲ್ಲ ಕರೆಕ್ಟ್ ಬರ್ದಾಳ. 10 out of 10. ಆಮೇಲೆ ಶಾರ್ಪ್ ಮಾಡ್ಕೊ, ಪೆನ್ಸಿಲ್ ಶಾರ್ಪ್ ಮಾಡ್ಕೊ, ಚಂದಂಗೆ ಬರೆಯೋದು ಕಲಿ. ಏನ ಹಾಂ ಮಿಂಚಾಕ್ ಹಾಕೊಂಡು ತಲೆ ಮೇಲೆ ಇಷ್ಟೊಂದು ಮಿಂಚಾಕ್ ಹಾಕೊಂಡು, ಮಿಂಚಾಕ್ ಹಾಕೊಂಡು ತಲೆ ಮೇಲೆ ಯಾಕೆ ಹಚ್ಚಿ ಆಕಿಗೆ?
ನಾಚಿಲ್ಲಕ್ಕ, ಅವ್ರ ಮಮ್ಮಿ ಡ್ರೆಸ್ ಹಾಕ ಹೋಗಿ ಚಲ್ಯಾರಕ್ಕ ಆಕಿನ ಮ್ಯಾಲ ಮಿಂಚ.
ನೋಡಿ ಚಲ್ಯಾರ ಅಂತ ನೀ ನೋಡು ಹಚ್ಕೊಂಡಿ ಅಂತ. ಆಕೆ ನೋಡ ಹಚ್ಕೊಂಡಾಳ ಅಂತ ಈಗ ಚಲ್ಯಾರ ಅಂತ. ಏನು ಹೇಳ ಕರೆಕ್ಟಾಗಿ.
ಇಲ್ಲಕ್ಕ, ಅವ್ರ ಮಮ್ಮಿ ಈಕಿ ಡ್ರೆಸ್ ಹಾಕತ್ತಿರ, ನಂಗೆ ಹಾಕಾಕ್ ಬರ್ಲಿಲ್ಲಕ್ಕ. ಅದಕ್ಕೆ ಅವ್ರ ಮಮ್ಮಿ ಹಾಕಾತ್ರಕ್ಕ, ಅದಕ್ಕೆ ಆಕಿನ ತಲೆ ಮ್ಯಾಲ ಬೀತಕ್ಕ ಅದೆಲ್ಲ.
ಹೌದಾ?
ಸುಳ್ಳ ತಳಕ ಆಕಿ ಬೇಕಾದ್ರೆ ಇಕ್ಕಿ ಇಲ್ಲ ಕೇಳಕ್ಕ.
ಹೌದಾ ಶ್ರಾವಣಿ? ಆಕಿನ ಹಚ್ಕೊಂಡಾಳ ಮಿಂಚ.
ಈಕಿ ಮಮ್ಮಿ ಡ್ರೆಸ್ ಹಾಕತ್ತಿದ್ಲ, ಅವಾಗ ತಲೆ ಮೇಲೆ ಮಿಂಚು ಬಿದ್ದತ್ಲ.
ಸುಳ್ಳು ಹೇಳ್ತಿ ಮತ್ತಿಲ್ಲ ಅಂತಾಳ ನೋಡು. ಇನ್ನು ಬರೆಯೋದು ಕಲಿಬೇಕತ್ತ. ಚೆನ್ನಾಗಿ ಬರ್ತಿ. ಮತ್ತೆ ಬೇರೆ ವರ್ಡ್ಸ್ ಏನಾರು ಹೇಳ್ತೇನೆ ಮತ್ತೆ ಆಮೇಲೆ ನೆಕ್ಸ್ಟ್ ಬರೆಯೋದು ಕಲಿಬೇಕು ಆತಾ. ಈಗ ಎಲ್ಲಿ ತನಕ ಬರ್ತಾವ ಮಗ್ಗಿ? Okay, bye bye.